Bhadmashbhadyagol.
ಅಲ್ಲಲೇ, ನಾನು ಅಂದ್ರೆ ಏನಂತ ತಿಳ್ಕೊಂಡಿದ್ನಿ? ಹಾ, ನಿನ್ನ ಫೋನ್ ಮಾಡ್ಬಂದ್ ನೀನ. ಹಾ, ಹೋಗಂದ್ರ ಓಡೋದಿಲ್ಲ ಯಾರ ಮಕ್ಕಳು ಕಡೆಯಿಂದ. ನೀವು ಅಲ್ಲಿ ಮನಿಗ್ ಬರ್ಲೇಬೇಡ. ನೀನ್ ನಾವೇ ನೀ ಏನಾರ ಬಂದಿ ಅಂದ್ರೆ ನಿನ್ನ ಕಾಲ ಮುರಿತೀನಿ. ಸುಮ್ಮನೆ ಫೋನ್ ನಿನ್ನ ನಿನ್ನ ಎಡ ನಿನ್ನ ಅವನ ಫೋನ್ ಕೆಳ ಹಿಡ್ದೈತ್ ನನಗೆ. ಹಾ, ಆದ್ರೂ ನನ್ನ ಪರಿಸ್ಥಿತಿ, ಹೆಂಡತಿ ಏನೋ ಜಗಳ ಮಾಡಿ ಊರಿಗೆ ಕಳಿಸ್ಬಿಟ್ಟೆ. ಇಷ್ಟತನ ಬಾತ್ರೂಮ್ ಆಯ್ತು, ಫೋನ್ ಆಯ್ತು, ಹೆಂಡತಿ ಕೂಡ ಜಗಳನೂ ಆಯ್ತು. ಏನ್ ಮಾಡ್ಲಪ್ಪ, ತಲೆ ಕೆಟ್ಟು. ಯಾಕ ಅಡಿಗೆ ಮಾಡ್ಕೋಬೇಕು, ಅಡಿಗೆ ಮಾಡ್ಕೋಬೇಕು. ಏನ್ ಮಾಡೋದು? ಸಾಕಾಗುತ್ತ 3 ಟೈಮ್ ಆಗ್ಬೇಕು. ಹಾ, ಓಕೆ. ಏನಪ್ಪಾ ನಮ್ಮ ಬಾಳೆ ಅಂತೀನಿ ಕಂಡೀಷನ್ ಬಾಳೆ. ಹೆಂಡತಿ ಮುಂದ ಡಿಗ್ನಿಟಿ ಡೌನ್ ಆಗ್ಬಾರ್ದು ಅಂತ ಬಾಯಿಗೆ ಬಂದಂಗ ಬೈದು ಏನಾರ ಮಾಡಿ ಊರ್ ಬಿಟ್ಟು ತಿಕ್ಕಿ ಬಿಡ್ತೀವಿ. ಹೋಗಂದ್ಗಳ ಹೋಗ್ಬಿಟ್ಟಳು ಎರಡು ಮಕ್ಕಳು ಕಟ್ಕೊಂಡು. ಈಗ ನೋಡಿದ್ರೆ ನಮ್ಮ ಬಾಳೆ ಗಂಡಸಿನ ಬಾಳೆ, ಅಪ್ಪ ದೇವ್ರೇ ಶಿವನೇ ಶಾಂಬಲಿಂಗ. ಯಾವ ಯಾರಿಗೆ ಹೇಳಬೇಕು ನಮ್ಮ ಕತಿ? ಯಾರಿಗೆ ಇರ್ಲಿ, ಬಂದು ಅನುಭವಿಸ್ಬೇಕ. ಹೆಣ್ಣಿನ ಗೋಳು ಅಡಿಗೆ ಮನೆಗೆ ಬಂದ್ರೆ ಗೊತ್ತಾಗ್ತೈತಿ ಏನ್ ಹೆಣ್ಣಿನ ಗೋಳು ಅನ್ನೋದು. ಏನೋ ಪುಣ್ಯಕ ನಮ್ಮವ್ವ ಕಾಲ ಕಾಲ ಮರ್ಲೆ ಬಡದು ಒಂದಿಟ್ಟು ಸಾರು ಚೂರು ಕಷ್ಟ ಕಾಲದಾಗ ಬರ್ತದೋ ಅಡಿಗೆ ಮಾಡ್ಕೊಂಡ್ ಕಲಿ ಅಂತ ಹೇಳಿದ್ರು. ಹಂಗ ಮಾಡ್ಕೊಂಡ್ ಅಭ್ಯಾಸ ಆಯ್ತಂತೇಳಿ ಇಟ್ಟು ಅಡಿಗೆ ಮಾಡ್ಕೊಳಕ್ ಶುರು ಮಾಡೀನಿ. ಇಲ್ಲಾಂದ್ರೆ ಹೋಟ್ಲದಾಗ ತಿಂದು ಕೈ ಕಾಲ ಉಸಿರಿರ್ಲಾರ್ದಂಗ ಆಗ್ಬೇಕಾಗ್ತೈತಿ ನಮ್ಮ ಮನೆಯವರ. ಏನೇನ್ ಮಾಡ್ಬೇಕು ಈಗ? ನಮ್ಮ ಒಲೆ ಹಚ್ಬೇಕು. ಹಾ ರೆಡಿ. ಓಕೆ, ಎಲ್ಲಿ ಎಲ್ಲಿ ಎಲ್ಲಿ? ಹಾ, ಇಲ್ಲಿ, ಅಲ್ಲಿ, ಇಲ್ಲಿ, <laughs> ಎಲ್ಲಿ?
ಬೆಂಕಿ ಹಚ್ಚೋದು ಒಂದು ಕಲೆ ರೀ. ಅವನವನ ಬೆಂಕಿ ಹಚ್ಚೋದ ಮನೆಗೆ ಬೆಂಕಿ ಹಚ್ಚೋದು, ಊರಿಗೆ ಬೆಂಕಿ ಹಚ್ಚೋದಲ್ಲ, ಒಲೆಗೆ ಬೆಂಕಿ ಹಚ್ಚಿ ಅಡಿಗೆ ಮಾಡ್ಕೊಳ್ಳೋದು. ನಾವು ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಇದು ಅಡಿಗೆ ಮಾಡೋದು ಏನೇನು ನನಗರಿಯಲಾರದು. ಏ ಇತ್ತ ಬಾಳ 3 ಟೈಮ್ ಆದ್ರೂ ಸಾಕು. ಈಗ ಈಗ ಜೋಳದ ಹಿಟ್ಟು ಜೋಳದ ರೊಟ್ಟಿ ಅಡಿಗೆ ಮಾಡ್ಕೊಂಡು ಊಟ ಮಾಡಿ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ತರ ನಾ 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 ತರ ನಾ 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 ನಾ. ಪಾಪ ನಾವು ಆರಾಮ ತಿಂದು ತಿಮ್ಮಪ್ಪನ ಆಡ್ತಿರ್ತೀವಿ. ಅಡಿಗೆ ಮಾಡೋರಿಗೆ ಮಾಡೋರಿಗೆ ಮಟ್ಟೋರಿಗೆ ಏನ್ ಕಷ್ಟ ಏನು ಅಂತ ಎಲ್ಲ ಗೊತ್ತಿರ್ತೈತಿ. ಅದೆಲ್ಲ ಅನುಭವಿಸಾಗೆ ಗೊತ್ತಾಗತ್ತೆ ಯಾರ್ಯಾರ ಕಷ್ಟ ಏನಂತ. ಸುಮ್ ಸುಮ್ಮನೆ ಮಾತಾಡೋದ್ರಿಂದ ಎಂದು ತೆಗಳೋದ್ರಿಂದ ಗೊತ್ತಾಗಂಗಿಲ್ಲ. ಹಂಗೆ ಜೀವನ ಅನುಭವಿಸ್ದಾಗೆ ಗೊತ್ತಾಗದು. ಗಳ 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 ಗಳ. ಯಾಕೆ ಬೇಕಾಗಿತ್ತು ನನಗಿದು? ಸುಮ್ಮ ಮುಚ್ಕೊಂಡು ಮಾಡಿತ್ತು ತಿಂದು ಕೆಲ್ಸಕ್ಕೆ ಹೋಗ್ಬಾರ್ದ. ಇಷ್ಟೆಲ್ಲ ಮಾಡ ಐರನ್ ಏನಿತ್ತಪ್ಪ ನಿನಗೆ? ಮುಕ್ಕಳೆ ಮುಳೆಯನ್ನು ಮಾಡ್ಕೊಂಡಿದಿ, ಮಾಡ್ಕ ಮಾಡ ನಾದ. ವೆರಿ ಗುಡ್. ನೋಡ್ರಿ ಹಿಂಗಿರ್ತಾವ. ನಾವು ಆಡಂಗಿಲ್ಲ ಓಡಂಗಿಲ್ರಿ, ಹಿಂಗ ಐತ್ ತಗದ. ಅದಕ್ಕ ಅಂದ್ರ ಬಲ್ಲವ್ರು ಮಾಡಿದ್ದು ನಾವು ಮಾರಯ್ಯ ಅಂತೇಳಿ ಬರ್ಲಿ. ಅವನವನು ಎಷ್ಟು ನಾಲ್ಕಂಗ ನಾಗುತ್ತೆ.
ಡಿಂಪ್ ಚಿಕೆ ಡಿಂಪ್ ಚಿಕೆ ಡಿಂಪ್
ಡಿಂಪ್. ಸುಮ್ಮ ಅನ್ನ ಮಾಡ್ಕೊಂಡು ಉಂಡ್ರು ಹೊಂಟಾಗಿತ್ತ. ನಮಗೊಂದು ಅನ್ನ ಅನ್ನ ಚಪಾತಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ನಡೆಯೋದಿಲ್ಲ. ರೊಟ್ಟಿನೇ ಬೇಕಂತೀವಿ. ಅವನವನು ತಿಂಗಳು ತಂಗಳು ರೊಟ್ಟಿ ಇದ್ರು ಚಿಂತೆಕ್ಕೆಲ್ಲ ಖಡಕ್ಕಾಗಿ ಊಟ ಆಗ್ಬೇಕು ನಮದು. ಶೇಂಗದ ಖಾರ, ತೊಂಗಡ ರೊಟ್ಟಿ, ಬಿಳಿಜೋಳ ರೊಟ್ಟಿ, ಸಜ್ಜಿ ರೊಟ್ಟಿ, ಇವೇ ಬೇಕು ನಮಗೆ. ಎತ್ತರ ಕಷ್ಟ ಆಗ್ಲಿ. ಹಾ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಗಂಡಸಿಗೆ ಇಲ್ಲ ತ್ರಾಸು, ಹೆಂಡತಿ ಕೂಡ ಜಗಳ ಆದರೆ ಬರ್ತೈತಿ ಬಾಳ ತ್ರಾಸು.
No, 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 no.
ಅಳಬಾರ್ದು, ಚಿನ್ನ ಮಾಡು, ಮಕ್ಕಳ ಗುಳಾತ್ ಮಾಡ್ಕೊಂಡಿದಿ, ಮಾಡು ಮಾಡು. I I I time ಬೇರೆ ಆಯ್ತು. ಏ ಸಣ್ಣವಿದ್ದಾಗ ಬಾರಿ ಬಾರಿ ರೊಟ್ಟಿ ಮಾಡಿನ, ಎಂತೆಂತ ಮುಟಿಗೆ ಮಾಡ್ಕೊಂತಿದ್ದೆ. ರೊಟ್ಟಿ ಓ ರೊಟ್ಟಿ ರೊಟ್ಟಿ ಟಂಟಣ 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 ಟಂಟಣ. ಇಷ್ಟೆಲ್ಲ ತ್ರಾಸ ಐತಿ ಹೆಣ್ಮಕ್ಳದಂತ ಗೊತ್ತು ಅದದ್ದು ಇವತ್ತೇ. ಕುಂತ ಆರಾಮ್ ತಿನ್ನೋನಿಗೆ ಏನ್ ಬ್ಯಾನಿ ಇರ್ತೇವ, ಬ್ಯಾನಿ ಮಾಡ್ಕೊಂಡ್ ತಿನ್ನಾಗೆ ಗೊತ್ತಾಗಲ್ಲ.
ಯಾಕ ರೊಟ್ಟಿ ಮಾಡಾಕತ್ತೀಯನ? ಯಾವಾಗ ಬಂದಿ ಊರಿಂದ್ರ?
ಅಕ್ಕಾರ, ನಿಮ್ ಅಕ್ಕಾರ ಬಂದಿಲ್ರಿ, ಜಗಳಾಡಿ ಊರಿಗೆ ಹೋಗ್ಯಾಳ. ನಾನೇ ಬಡ್ಲಾಕತ್ತೀನ್ರಿ ರೊಟ್ಟಿ.
ಐ, ನೀವು ರೊಟ್ಟಿ ಮಾಡಾಕತ್ತೀರಿ? ಬೇಷ್ ಆತ್ ಬಿಡ್ರಿ. ನನ್ ಗಂಡನೂ ಐತಿ, ಒಂದ್ ಬಿಸಿನೀರ್ ಕಾಸ್ಕೊಳಕ್ ಬರಂಗಿಲ್ಲ.
ಹೊಟ್ಟಿ ಮಾಡ್ಕೊಳಕತ್ತೀನ್ರಿ ಅಕ್ಕ. ಈಗ ಮನೆಗೆ ಹೋಗ್ತಾಳ, ಗಂಡನ ಜೀವ ಹರಿದು ಜೀರಿಗೆ ತುಂಬಿ ಮಸಾಲೆ ಹಾಕ್ತಾಳ. ಆಯ್ತು, ನಾನ್ ರೊಟ್ಟಿ ಮಾಡೋ ಕತಿ ಊರಿಗೆ ಅಂತಂತ ಆಯ್ತು. ಹೆಣ್ಮಕ್ಳಿಗೆ ಇಂತ ಸುದ್ದಿ ಸಿಕ್ಕರ್ ಬಿಡ್ತಾರನ್ರಿ. ಗಂಗವನ ಗಂಡ ರೊಟ್ಟಿ ಮಾಡ್ತಿದ್ ನೀವು, ಅಲ್ಲಿ ಗುಸು ಗುಸು ಇಲ್ಲಿ ಗುಸು ಗುಸು, ಕಲ್ಯಾಣ ತುಂಬಾ ಗುಸು ಗುಸು. ಏನಾರ ಮಾಡ್ಲಿ ಬಿಡು. ನಾನು ಹೆಣ್ಮಕ್ಳು ಪಾಪ, ಹೆಣ್ಮಕ್ಳು ಬಾಯಾಗಿಂತ ವಿಷಯ ಸಿಕ್ಕರು ಬಿಡ್ತಾರನ್ರಿ. ಊರ್ ತುಂಬಾ ಪ್ರಚಾರನೇ. ಓಲೆ ಓಲೆ ಸುದ್ದಿ ಹಬ್ಬಲಿ.
ಅತ್ತೆ ಜಂಪರ್ ಮೈ ಬಂಪರ್ ಎಡ. ಓ, ರೊಟ್ಟಿ ಮಾಡಾಕತ್ತಿ? ಓ,
ಬನ್ನಪ್ಪ ಇವನು ಮುಗೀತ್ ನಮ್ ಕೈ.
ರೊಟ್ಟಿ ಮಾಡಾಕತ್ತಿ?
ಹಾ, ಊರ್ ಮಂದಿ ಮುಂದೆ ದಂಗ ಹೊಡ್ಕೊಂಡ್ ತಿರ್ಗಾಡ್ಬೇಡ ನಾವು. ಹಾ,
ಹೆಂಡತಿ ಊರಿಗೆ ಕಳ್ಸಿ ಮಸ್ತ್ ರೊಟ್ಟಿ ಮಾಡ್ಕೊಂಡ. ಹಾ ಹಾ, ಹೌದಪ್ಪ ನೀನ.
ಭಾರಿ ಬಿಡಪ್ಪ. ಏ ದೋಸ್ತ ಮಸ್ತಪ್ಪ, ನೀನು ಮನ್ಗಂಡ ಮಾಡ್ತೀವಿ ರೊಟ್ಟಿ. ಏ ನಾನ್ ಏನ್ ಅನ್ಕೊಂಡಿದ್ನಲ್ಲ ಹೊರ ನೀನು. ಮಾಡ್ ಮಾಡ್ ರೊಟ್ಟಿ ಮಾಡ್, ಹೊಟ್ಟೆ ಹಸ್ಕೊಂಬಂದದ ಚಲೋ ಐತಿ. ಮಾಡ್. ಇನ್ನೇಸದ ರೊಟ್ಟಿ ಹಾಕೋದಕ್ಕಿಂತ ಭಾರಿ ರೊಟ್ಟಿ ಮಾಡ್ತೀನಿ ನೀನು. ಅದ ಮಸ್ತ್ ಬಿಡು. ಮಾಡ್ ಮಾಡಿ ರೊಟ್ಟಿ ಮಾಡ, ಮಸ್ತ ರೊಟ್ಟಿ. ಮತ್ತೇನ ಮಾಡಿ ಏನ? ಪಲ್ಯ ಮಾಡಿ ಬಿಡುವ. ಹಾಕೋದಕ್ಕಿಂತ ಬಲ ಮಾಡ್ತೀನಿ ರೊಟ್ಟಿ. ಸೂಪರ್. ಮತ್ತೆ ಮಾಡ್ತೀನಿ ಏನಿದೆ ಹಾಗೆ ಬಿಡು ಹೋಗೋಣ ಹಂಗ.
ಲೇ ಲೇ ಬಂಡ, ನಾನು ಮೂರ್ ಹೊತ್ತಿಗೆ ಮಾಡ್ಕೊಳಕತ್ತೀನಿ ನೋಡ್. ನೀನ್ ನನಗ ಮೂಲ ಇದಲ್ಲ ಲೇ, ರೊಟ್ಟಿ ಖಾಲಿ ಆತಾವ ಯಪ್ಪ, ನೀ ಬಿಟ್ಬಿಡು ಜಾಗ ಮೊದಲೇ.
ಒಂದೇ ದುಡ್ಡಿದ್ರು.
ಯಾರು ಒಲೆ ಅವ್ನವ್ರು ಮೂರ್ ಟೈಮ್ ಮಾಡ್ಕೋಬೇಕು, ನಾನೇ ಬಡ್ಕೋಬೇಕು, ಮತ್ತೆ ಯಾರು ಇಲ್ಲ ಇಲ್ಲಿ ಬಿಡವ್ರ. ಇಲ್ಲಿ ನಮ್ ಪರಿಸ್ಥಿತಿ ಜಗಳ ಎಂಡ್ರ ಮಾಡ್ಕೊಂಡವ್ರು ಎಂಡ್ರ ಜೊತೆ ಜಗಳ ಮಾಡ್ಕೊಂಡ್ರೆ ಏನಾಗ್ತದೆ ಚಳಿಗಾಲದಾಗ ಅಂತ ನಮಗ್ ಗೊತ್ತಿರ್ತದ, ನಿನಗೇನು ಗೊತ್ತಿರ್ತದ ಮುಲ್ಲಂಗಿ.
ಅಣ್ಣ ನೀ ಏನ್ ಹಿಂಗಂತಲ್ಲ, ನಮ್ಮ ಮದ್ವೆ ಅಲ್ಲ ಅಂದ್ರೆ ಏನಾಯ್ತು? ನಿಮ್ಮ ಹತ್ರ ನೋಡಿ ಎಲ್ಲ ನಾ ತಿಳ್ಕೊಂಡಿರ್ತೀವಿ. ಅಲ್ಲ ಬಂದಿರ್ತಲ್ಲ ಹಂಗ ಹೋಗೋಣ ನಾವು.
ಅಲ್ಲಿ ಇಲ್ಲಿ ಮುಸುರಿನಾಗದನ ಕೆಲ್ಸ
ಹಂಗಲ್ಲ ಹೋಮರ, ನೀ ಮಾಡಿ ಇಲ್ಲ ಅದಕ್ಕೆ.
ನಡೀತಾ ನೀನ್ ನಾವು ಏಯ್ ನೀವು ಕಡಿಚಿಗೆ ನೋಡು ಕೊಡಸ್ ನೋಡ್ ಮತ್ತೆ ನಡಿ
ಅಯ್ಯೋ ತಡಿ ಹೋಮರ್ರಿ, ಮುದಕ್ ಬಿಟ್ಟು ನೀನು ಹೆಂಡತಿ ಹೊಡೆದ್ರೆ ನೀನ್ ಯಾಕೆ ಗೊತ್ತು ಮಾಡ್ಬೇಕಾಗಿತ್ತ?
ಮತ್ತೆ ಕೊಡಸ್ ನೋಡ್ ಮತ್ತೆ.
ನೀ ಹೆಂಡತಿ ಹೊಡೆದ್ರೆ ನೀನ್ ಯಾಕೆ ರೊಟ್ಟಿ ಬಿಡ್ತಿದ್ದಿ? ಹೆಂಡತಿ ಹೊಡೆದು ಮತ್ತೆ ರೊಟ್ಟಿ ಬಿಡಕತ್ತ ಬಡಿ.
ಲೇ ನಾ ಬಡದ ರೊಟ್ಟಿನೇ ತಿನ್ಕಂತ ನನಗ್ ಬೇಕಂತ ಗೊತ್ತಲ್ಲ. ಲೇ ಏಯ್ ನಾವು ಬಡಸ್ ನೋಡ ನೀನು. ಲೇ ಯಾರ ಮುಂದೆ ಹೇಳ್ಬಿಡ ದೋಸ್ತ, ನಾನು ಊರ್ ಮಂದಿ ಮುಂದೆ ಬೀರ್ತಾನ ಬಿಡಪ್ಪ ನನ್ ಸುದ್ದಿ.
ಇಂಥ ನನ್ನ ಮಕ್ಕಳ ಜೊತೆ ಸೇರಿ ನಮ್ಮನ್ನ ಅನ್ಸಿದಾರವ ಅಲ್ಲ. ಏನೈತಿ ಅಂದ್ಮೇಲೆ ಒಂದ್ ಮಾತು ಬರ್ತದ, ಒಂದ್ ಮಾತು ಓದ್ತದಪ್ಪ. ಒಂದ್ ತಿನ್ನ ಹೊಡೆದ ಕೈಸಿ ಊರು ಕಳ್ಸ್ಯಾರ, ನಿಂಗೆ ಅಕ್ಕಿ ಹಸು ಆಗ್ಯದ, ಹೆಣ್ಣು ಹೊಟ್ಟೆ ಹಸ್ತದ, ತಾನೇ ರೊಟ್ಟಿ ಬಿಡಕತ್ತಾನ. ಬಡಿ ನೀನು ಗೊತ್ತಾಗ್ತದ ಎಕ್ಕ ಎಂತಿ ಹೊಡೆದಾಗ ಅಲ್ಲ. ಹೆಂಗನ ಮಾಡಿ ಮೊದಲು ಸಾಸು ಬಿಡಕತ್ತಪ್ಪ. ಅವ್ನು ಹೆಂಗ ಏನ್ ನೋಡಕ್ ಹೋದ್ರು ನಿನ್ ಜೊತೆ ಸೇರಿ ನನಗೆ ಹೆಂಗ್ ಸಿಗಾರಂಗವ ಸಾಸು ಬೇಡ ನಾವು.
ಹಿಂಗಾದ್ರ ಬಗೆಹರಂಗಿಲ್ಲ, ಮೂರು ತಿಪ್ಪಲಾಗಲ್ಲ. ಅವನವನ ನಾ ಬಡದ ರೊಟ್ಟಿನೇ ಕಟ್ಕೊಂಡು ಹೋಗಿ ನನ್ನ ಹೆಂಡತಿ ಬುತ್ತಿ ತಗೊಂಡು ವಾರ ಚಿಂತೆಕಿಲ್ಲ, ನನ್ನ ಹೆಂಡತಿನ ಕರ್ಕೊಂಡ್ ಬರ್ತೀನಿ. ಆಗಲ್ಲ ಯಾರಿಗೆಲ್ಲ ಫೋನ್ ನನ್ನ ಹೆಂಡತಿ ನಾ ಬರ್ತೇನೆ. ಹಲೋ, ಏನ ನಾನು ಬರ್ಲಕತ್ತೀನಿ, ಸ್ವಲ್ಪ ನನಗೆ ಯಾಕ ಆರಾಮಿರ್ಲಾರ್ದಂಗ ಆಗ್ಯದ, ಆ ಮಕ್ಕಳ ಕಡೆ ಜೀವ ತೆಗಸ್ಲಾಕತ್ತದ. ಏನ
No, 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 no.
ತಯಾರಾಗಿರ ಇಲ್ಲ? ಮುಂಜಾನೆ ಸಿಟ್ನಾಗ ಹಂಗೆಲ್ಲ ಮಾತಾಡ್ತೀನಿ ಗೊತ್ತಲ್ಲ ನನಗೆ. ನಾನು ಸ್ವಲ್ಪ BP ಆದ ಟ್ಯಾಬ್ಲೆಟ್ ನೋಡಿಲ್ಲ ಮುಂಜಾನೆ. ಹಾ ರೊಟ್ಟಿ ಗಿಟ್ಟಿ ಮಾಡ್ಕೊಂಡ್ ಬಂದಿನಿ, ಪಲ್ಯ ಗಿಲ್ಯ ಮಾಡ್ಕೊಂಡ್ ಬರ್ತೀನಿ. ಅಲ್ಲ ಬರ್ತೀನಿ ತಯಾರಾಗಿ.